ಜನರು ಒಂಥರ ದಡ್ರಾಗ್ತಿದ್ದಾರೆ ಈ ಒಂದು ಧರ್ಮಸ್ಥಳ ಕೇಸಿಂದ. ಏನೇ ಆಗ್ಲಿ, ಸೊ ಯಾರೇ ತಪ್ಪು ಮಾಡಿರ್ಲಿ ಅವ್ರಿಗೆ ಶಿಕ್ಷೆ ಆಗ್ಲೇಬೇಕು. ಈ ಕಡೆ ಇವ್ರು ತಪ್ಪು ಮಾಡಿದ್ರು ಇವ್ರಿಗೂ ಶಿಕ್ಷೆ ಆಗ್ಲೇಬೇಕು. ಅವ್ರ ಆರೋಪ ಯಾರ ಮೇಲೆ ಬಂದಿದೆಯೋ ಅವ್ರೇನಾದ್ರೂ ತಪ್ಪು ಮಾಡಿದ್ರೆ ಅವ್ರಿಗೂ ಶಿಕ್ಷೆ ಆಗ್ಲೇಬೇಕು. ಯಾರ್ಯಾರು ಇದ್ರ ಬಗ್ಗೆ ಹೇಳ್ಬೇಕು, ದೂರ್ ಕೊಡ್ಬೇಕು, ಸಾಕ್ಷಿ ಕೊಡ್ಬೇಕು ಅಂತ ಮುಂದೆ ಯಾರ್ಯಾರು ಬರ್ತಾರೋ ಅವ್ರನ್ನೆಲ್ಲ ಸ್ಟಾಪ್ ಮಾಡ್ಬೋದು. ಸೊ ನಮಸ್ಕಾರ ಗುರು, welcome back. This is me Santhu Vlogs. So mainly ಬಂದ್ಬಿಟ್ಟು ಎಲ್ಲರಿಗೂ ತುಂಬ ತುಂಬ thanks. ನಂದು ಎಲ್ಲೋ ಸಬ್ಸ್ಕ್ರೈಬರ್ಸ್ ಇದ್ದಿದ್ದು, ಸೊ ಇವಾಗ ನಿಯರ್ 1000 ಹತ್ರ ತಗೊಬಂದಿದ್ದೀರಾ, ತುಂಬ ಹತ್ರ ಇದೆ 1000ಗೆ. ಸೊ ಯಾರ್ಯಾರು ಈ ವಿಡಿಯೋ ನೋಡ್ತಿದ್ರೆ ಎಲ್ಲರೂ ಖಂಡಿತವಾಗಿಯೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೀಯಾಗಿ. ಟಾಪಿಕ್ ಏನಪ್ಪಾ ಅಂದರೆ, ನಿಜ ಏನು ಹೇಳಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಸೊ ಫುಲ್ ಅಂತೂ ತಲೆಗೆಟ್ಟೋಗ್ತಿದೆ, ಆ ಥರ ಇದೆ ಈ ಧರ್ಮಸ್ಥಳ ಕೇಸು. ಇಷ್ಟು ದಿನ ಎಲ್ಲ ಕರಾಟೆಗೆ ಇತ್ತಲ್ಲ ಗುರು, ಸೊ ಇವಾಗ ಏನು ಸಡನ್ ಆಗಿ ಒಂದು ಟ್ವಿಸ್ಟು ಎಲ್ಲ ತಿರುವು ಎಲ್ಲ ಪಡ್ಕೊಂತಿದೆ. ನಿಜ ಇದೆಲ್ಲ ನಂಬೋಕೆ ಆಗ್ತಿಲ್ಲ. ಸೊ ಇವಾಗ ಏನು Mahesh Thimmarodi sir Arrest ಆಗಿದ್ದಾರೆ, ಸಮೀರ್ ಅವ್ರನ್ನ ಅರೆಸ್ಟ್ ಮಾಡೋದಕ್ಕೆ ಎಲ್ಲ ಪ್ರಯತ್ನ ನಡೀತು, ಅದು ಜಾಮೀನು ತಗೊಬಂದೆಲ್ಲ ವಿಫಲ ಆಯಿತು ಅಂತ ಏನು, ಮತ್ತೆ ಗಿರೀಶ್ ಮಠಣ್ಣನವ್ರ ಮೇಲೆ 20 ಕೇಸು, 15 ಕೇಸು, ಇದೆಲ್ಲ ಏನಕ್ಕಾಗ್ತಿದೆ ಅಂತನೂ ಗೊತ್ತಾಗ್ತಿಲ್ಲ. ಮತ್ತೆ ಸುಜಾತ ಭಟ್ ಅವರು ಬಂದ್ಬಿಟ್ಟು ಅನನ್ಯ ಭಟ್ ಅವ್ರು ನನ್ನ ಮಕ್ಕಳೇ ಅಲ್ಲ, ನನಗೆ ಹೇಳ್ಸಿದ್ದು Mahesh Thimmarodi ಅವರು ಮತ್ತೆ ಇನ್ನು ಬೇರೆಯವರೆಲ್ಲ ಅಂತ ಎಂದು ಹೇಳಿಕೆ ಬರ್ತಿದ್ಯೋ, ಇದೆಲ್ಲ ಆಲ್ ಆಫ್ ಸಡನ್ ಈ ತರ ಎಲ್ಲ ಒಂದು ಏನು ಕರೆಕ್ಟಾಗಿ ಹೋಗ್ತಿದ್ದಿದೆ ತನಿಖೆ, ಇವಾಗ ಸಡನ್ ಆಗಿ ಒಂದು ಈ ಕಡೆ ಯೂ ಟರ್ನ್ ತಗೊಂಡು ಇವ್ರ ಮೇಲೆ ಒಂದು ವಿರೋಧ ಮಾಡೋ ಒಂದು ಅನುಮಾನ ಬರೋ ತರ ಒಂದು ಸಡನ್ ಆಗಿ ಬಂದಿದೆಯಲ್ಲ, ಸೊ ಇದನ್ನ ನಂಬೋಕೆ ಆಗ್ತಾನೆ ಇಲ್ಲ. ಇದೆಲ್ಲ ಎಲ್ಲಾಗಿದ್ದು ಅಂದ್ರೆ ಒಂದು ಮಾತಾಡ್ಕೊಬಿಡೋದು. ಸೊ ಡೀಟೇಲ್ ಆಗಿ ಏನು ಒಂದು ಅನಾಮಿಕ ಬಂದು ಒಂದು ಈ ತರ ಒಂದೆಲ್ಲ ನಾನು ಶವಗಳನ್ನೆಲ್ಲ ಊತಾಕಿದ್ದೀನಿ ಅಂತ ಹೇಳಿ ಒಂದು ಗೌರ್ಮೆಂಟ್ ಎಲ್ಲ ಇದನ್ನೆಲ್ಲ ಜನ ಎಲ್ಲ ಇದ್ರ ಬಗ್ಗೆ ಎಲ್ಲ ಮಾತಾಡಿದ್ದಕ್ಕೆ ಗೌರ್ಮೆಂಟ್ SIT ಅಂತ ಒಂದು ರಚನೆ ಮಾಡಿದ್ದು. ಸೊ ಮತ್ತೆ ಅಲ್ಲಿಂದ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಆಗಿ ಅವನೇನು 18 ಪ್ಲೇಸಸ್ನ ಫಸ್ಟ್ ಮಾರ್ಕ್ ಮಾಡಿ ಅಲ್ಲೆಲ್ಲ ಒಂದು ಗುಂಡಿ ತೋಡಿಸಿ ಎಲ್ಲ ಒಂದು ಇದು ಮಾಡಿದ್ರು. ಸೊ ಫಸ್ಟ್ ನೇತ್ರಾವತಿ ದಡದಲ್ಲೆಲ್ಲ ಗುಂಡಿ ಎಲ್ಲ ತೋರಿಸಿ ಅಲ್ಲಿ ಏನು 6th place ಇತ್ತು ಅಲ್ಲಿ ಒಂದು ಸ್ವಲ್ಪ ಮೂಳೆ ಎಲ್ಲ ಸಿಕ್ಕಿ, ಮತ್ತೆ 14ನೇ ಪ್ಲೇಸು ಎಲ್ಲಿ ಬೆಟ್ಟದ ಮೇಲೆ ಎಲ್ಲಿ ಅಲ್ಲಿ ಕರ್ಕೊಂಡೋಗಿ ಅಲ್ಲಿ ಒಂದು ಮೂಳೆ ಅಸ್ಥಿ ಪಂಜರ ಎಲ್ಲ ಸಿಕ್ಕಿ ಅದನ್ನೆಲ್ಲ ಲ್ಯಾಬ್ಗೆಲ್ಲ ಕಳಿಸಿ ಮತ್ತೆ FSL ಇದು DNA ಎಲ್ಲ ಟೆಸ್ಟ್ ಮಾಡಿ ಅದನ್ನೆಲ್ಲ ಮಾಡ್ತಿದ್ರು. ಅದೆಲ್ಲ ಎಲ್ಲ ಕರೆಕ್ಟ್ ಆಗಿತ್ತು. ಮತ್ತೆ 13ನೇ ಪ್ಲೇಸಲ್ಲಿ ಏನು ದಾರಿ ಪಕ್ಕದಲ್ಲಿ ಏನು ಒಂದು ಜಾಗ ಇತ್ತು, ಅಲ್ಲಿ ತುಂಬ ನಾನೆಲ್ಲ ಶವ ಊತಾಕಿದ್ನೆ ಅಂತ ಹೇಳಿದ್ನು ಅನಾಮಿಕ. ಅದನ್ನೆಲ್ಲ ಕರ್ಕೊಂಡೋಗಿ ಮತ್ತೆ SIT ಅವರು ಅದನ್ನೆಲ್ಲ ದೊಡ್ಡ ದೊಡ್ಡ JCB ಮತ್ತೆ ಡ್ರೋನು ಮತ್ತೆ ಅದನ್ನೆಲ್ಲ ಬೇರೆ ಎಲ್ಲ JCB ಎಲ್ಲ ತರಿಸಿ ಅದನ್ನೆಲ್ಲ ಗುಂಡಿ ತೋಡಿಸಿ ಫುಲ್ ಸುತ್ತ ಒಂದು 10 ಮೀಟರ್ಸ್ 20 ಮೀಟರ್ಸ್ ಎಲ್ಲ ಗುಂಡಿ ತೋಡಿ ಒಂದು ದೊಡ್ಡ ಬಾವಿ ಥರನೇ ಗುಂಡಿ ತೋಡಿ ಎಲ್ಲ ಚೆಕ್ ಮಾಡಿದಾಗ ಏನು ಸಿಗ್ಲಿಲ್ಲ ಅಂತ ಒಂದು ಗೊತ್ತಾಯ್ತು ಜನಕ್ಕೆ. ಇಷ್ಟು ದಿನ ಯಾರ್ಯಾರು ಇದ್ರ ಬಗ್ಗೆ ಎಲ್ಲ ಮಾತಾಡ್ತಿರ್ಲಿಲ್ವೋ, ವಿರೋಧ ಪಕ್ಷ ಅಂತಾರೆ ಮತ್ತೆ ಇನ್ನು ಬೇರೆ ಜನ ಎಲ್ಲ ಯಾರು ಇದ್ರ ಬಗ್ಗೆ ಎಲ್ಲ ಈ ತರ ಒಂದು ಒಂದು ನ್ಯೂಸ್ ಬರುತ್ತೆ ಅಂತ ವೆಯ್ಟ್ ಮಾಡ್ತಿದ್ರು ಅವರಿಗೆಲ್ಲ ಒಂದು ಹಬ್ಬನೇ ಅಂತ ಹೇಳ್ಬೋದು. ಎಲ್ಲಿ ಇದೆ ಏನು ಸಿಗ್ಲಿಲ್ಲ ಅಂತ ಗೊತ್ತಾಯ್ತು. ಸೊ ಇವಾಗ ಇದ್ರ ಬಗ್ಗೆ ಎಲ್ಲ ಯಾರ್ಯಾರು ಮಾತಾಡಿದ್ರು, ಯಾರು ಹೋರಾಟ ಮಾಡ್ತಿದ್ರು, ಇವಾಗ ಅವ್ರ ಕುತ್ತಿಗೆಗೆ ಇದು ಬಂದಿದೆ ಲಾಸ್ಟ್ಗೆ. ಇದು ಗೊತ್ತಾಗ್ತಿಲ್ಲ ಯಾವ್ದು ನಂಬಬೇಕು ಯಾವ್ದು ಬಿಡ್ಬೇಕು ಅಂತಾನೆ. ನಿಜ ಅಲ್ಲಿ ಸ್ಟಾರ್ಟ್ ಆಗಿದ್ದು. ಸೊ ಇವಾಗ ಏನು ನಮ್ಮ ಹೋಮ್ ಮಿನಿಸ್ಟರ್ ಅವ್ರು ಮಾತಾಡಿದ್ದಾರೆ, ಮತ್ತೆ CM ಅವ್ರು ಮಾತಾಡಿದ್ದಾರೆ, ಇನ್ನು ಉಪಮುಖ್ಯಮಂತ್ರಿ, ಇನ್ನು ವಿರೋಧ ಪಕ್ಷದವರೆಲ್ಲ ಇದ್ರ ಬಗ್ಗೆ ಎಲ್ಲ ತುಂಬಾ ಮಾತಾಡ್ತಿದ್ದಾರೆ. ಏನಕ್ಕೆ ಈ ಗುಂಡಿ ಎಲ್ಲ ತೋಡಿಸ್ತಿದ್ದಾರೆ ಅಂತ ವಿರೋಧ ಪಕ್ಷವರು ಎಲ್ಲ ಹೇಳ್ತಿದ್ದಾರೆ. ಸೊ ಇನ್ನೊಂದು, ಇವಾಗ ಅವರು ಗುಂಡಿ ತೋಡಿಲ್ಲ ಅಂದಿದ್ರೆ, SIT ರಚನೆ ಮಾಡಿಲ್ಲ ಅಂತಂದ್ರೆ ನೀವೇ ಕ್ವಶನ್ ಮಾಡ್ತಿದ್ರಿ, ಇದನ್ನೆಲ್ಲ ಇಷ್ಟೊಂದು ಆರೋಪ ಬರ್ತಿದೆ, ನೀವು ಯಾಕೆ ಗೌರ್ಮೆಂಟ್ ಅವರು ಸುಮ್ಮನೆ ಕಣ್ಮುಚ್ಕೊಂಡಿದ್ದೀರಾ, ಏನು ಮಾಡ್ತಿಲ್ಲ ಅಂತ ಅವರೇ ಇದನ್ನೆಲ್ಲ ಕ್ವಶನ್ ಮಾಡಿರೋರು. ಇವಾಗ ಕೊಟ್ಟಿದ್ರು, SIT ಕೊಟ್ಟಿದ್ರು, ಇದನ್ನ ಎಲ್ಲ ಗುಂಡಿ ತೋರಿಸಿದ್ರು, ತನಿಖೆ ಮಾಡಿಸಿದ್ರು, ಇವಾಗ ಅವರೇ ಮತ್ತೆ ಕ್ವಶನ್ ಮಾಡ್ತಿದ್ದಾರೆ. ಯಾಕಂದ್ರೆ ಅಲ್ಲಿ ಏನು ಸಿಗ್ಲಿಲ್ಲ ಅಂತ, 13ನೇ ಪಾಯಿಂಟ್ ಅಲ್ಲಿ ಏನು ತೋರಿಸಿದ್ನೋ ಅಲ್ಲಿ ಏನು ಸಿಗ್ಲಿಲ್ಲ ಅಂತ ಇವಾಗ ಇವರೇ ಬಂದು ಹೇಳ್ತಿದ್ದಾರೆ. ಇದನ್ನೆಲ್ಲ ದಿಕ್ ತಪ್ಪಿಸೋ ಒಂದು ಗೊತ್ತಿಲ್ಲ ಯಾವ ತರ ಒಂದು ಹೇಳ್ಬೇಕು ಅಂತ. ಇವಾಗ ಏನು ಸುಜಾತಾ ಭಟ್ ಅವ್ರು ಬಂದ್ಬಿಟ್ಟು ಅನನ್ಯ ಭಟ್ ನನ್ನ ಮಗಳೇ ಅಲ್ಲ, ನನ್ನ ಹತ್ರ ಹೇಳ್ಸಿದ್ದು Mahesh Thimmarodi ಅವರು, ಮತ್ತೆ ಇನ್ನು ಅವರು ಇವರೆಲ್ಲ ಅಂತ ಹೇಳ್ತಿದ್ದಾರೆ. ಇದನ್ನ ಇವಾಗ ಏನು Mahesh Thimmarodi ಅವರು ಅರೆಸ್ಟ್ ಆಗಿದ್ದಾರೆ. ಅವ್ರು ಏನು ಮೊನ್ನೆ ಉಡುಪಿ ಪೊಲೀಸ್ ಬಂದು ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ. ಆ ಒಂದು ಭಯದಿಂದನೂ ಇವ್ರಿಗೆ ನನ್ನನ್ನು ಅರೆಸ್ಟ್ ಮಾಡ್ಬೋದು, ಮತ್ತೆ ಮುಂದೆ ಯಾರಾದ್ರೂ ನನಗೆ ಬೆದರಿಕೆ ಹಾಕಿ ಈ ತರ ಹೇಳ್ಸಿರ್ಲೂಬಹುದು. ಇದನ್ನು ಯಾವುದನ್ನು ಖಚಿತವಾಗಿ ಹೇಳಕ್ಕಾಗೋದಿಲ್ಲ, ನಿಜ ಆ ಥರ ಇದೆ ಒಂದು ಈ ಕೇಸು. ನಾನು ಮುಂಚೆಯಿಂದ ಇದ್ರ ಬಗ್ಗೆ ಎಲ್ಲ ವಿಡಿಯೋಸ್ ಮಾಡ್ಕೊ ಬರ್ತಿದ್ದೀನಿ. ಯಾಕಂದ್ರೆ ನಮ್ದು ಒಂದು ಆಕ್ರೋಶ ಇತ್ತು. ಸೊ ಧರ್ಮಸ್ಥಳ ಒಂದು ಪವಿತ್ರ ಸ್ಥಳದ ಮೇಲೆ ಈ ತರ ಒಂದು ಆರೋಪ ಬರ್ತಿದೆ, ಇದಕ್ಕೆ ಯಾವ್ದು ಏನೇ ಆಗಿದ್ರು ಇದು ಸತ್ಯ ಹೊರಗಡೆ ಬರಬೇಕು. ಆ ಏನು ಒಂದು ಧರ್ಮಸ್ಥಳದ ಮೇಲೆ ಒಂದು ಕಳಂಕ ಬಿದ್ದಿದ್ದು ಅದು ಹೋಗ್ಬೇಕು, ಜನರಿಗೆ ಇದ್ರ ಮೇಲೆ ಇರೋ ಅನುಮಾನ ಹೋಗ್ಬೇಕು ಅಂತ ನಂದು ಒಂದು ಆಕ್ರೋಶ ಇತ್ತು. ಅದಕ್ಕೆ ನಾನು ಇದ್ರ ಬಗ್ಗೆ ಎಲ್ಲ ವಿಡಿಯೋಸ್ ಮಾಡಿದ್ದೆ. ಏನು ಅನಾಮಿಕ ಹೇಳಿದ್ದ, ಅವನು ಏನು ಒಂದು ಅಸ್ಥಿಪಂಜರ ತಗೊಂಡೋಗಿ ಕೋರ್ಟಲ್ಲಿ ಒಂದು ಹೇಳಿಕೆ ಕೊಟ್ಟಿದ್ನ, ಇದನ್ನೆಲ್ಲ ನಂಬಿ ನಾವು ಇದೆಲ್ಲ ಏನೋ ಆಗಿರ್ಬೋದು ದೊಡ್ಡದಾಗಿ ಅಂತ ನಾವು ಇದನ್ನೆಲ್ಲ ಸಪೋರ್ಟ್ ಮಾಡ್ಕೊಂಡು ಬರ್ತಾ ಇದ್ವಿ ಇಲ್ಲಿವರೆಗೂ. ಬಟ್ ಇಲ್ಲಿ ಏನಾಗ್ತಿದೆ ಅಂದ್ರೆ, ಇಲ್ಲಿ ಏನೋ ಒಂದು ದಿಕ್ಕು ತಪ್ಪೋ ಒಂದು ಹಾದಿ ಕಾಣಿಸ್ತಿದೆ ಮುಂದೆಗೆ ಇನ್ವೆಸ್ಟಿಗೇಷನ್ ಅಲ್ಲಿ. ಇನ್ವೆಸ್ಟಿಗೇಷನ್ ಏನು ಹೋಮ್ ಮಿನಿಸ್ಟರ್ ಹೇಳಿದ್ದಾರೆ, ಇದು ನಿಲ್ಲೋದಿಲ್ಲ, ಮುಂದೆಗೆ ಇನ್ನು ನಡೆಯುತ್ತೆ ತನಿಖೆ ಅಂತ ಹೇಳಿದ್ದಾರೆ. ಗೊತ್ತಿಲ್ಲ ಯಾವ ತರ ತನಿಖೆ ನಡೆಯುತ್ತೆ ಅಂತ ಮುಂದೆಗೆ. 18 ಜಾಗದಲ್ಲೆಲ್ಲ ಗುಂಡಿ ತೋಡಿ ಎಲ್ಲ ಇದು ಮಾಡಿದ್ದಾರೆ. ಮುಂದೆಗೆ ಅದನ್ನ ತಗೊಂಡೋಗಿ ಅದನ್ನ ಇನ್ನೂ ಟೆಸ್ಟ್ ಮಾಡಿ ಮತ್ತೆ DNA ಇನ್ನೂ ಬೇರೆಯವ್ರಿಗೆ ಯಾರಾದ್ರೂ ಮ್ಯಾಚ್ ಆಗಿ ಆ ಥರ ಏನಾದರೂ ತನಿಖೆ ನಡೆಯುತ್ತಾ, ಇಲ್ಲಾಂದ್ರೆ ಮಿಕ್ಕಿರೋ ಜಾಗದಲ್ಲಿ ಏನಾದರೂ ಇನ್ನೂ ಗುಂಡು ತೋಡಿ ಏನಾದರೂ ಆ ಥರ ಒಂದು ಇನ್ವೆಸ್ಟಿಗೇಷನ್ ನಡೆಯುತ್ತೆ ಅಂತ ಗೊತ್ತಿಲ್ಲ. ಅದಕ್ಕೆ ಮುಂಚೆನೇ ಇವಾಗ ಇದ್ರ ಬಗ್ಗೆ ಎಲ್ಲ ಯಾರ್ಯಾರು ಹೋರಾಟ ಮಾಡಿದ್ರು, ಸೊ Mahesh Thimmarodi ಅವರು, ಮತ್ತೆ ಗಿರೀಶ್ ಮಟ್ಟಣ್ಣನವರು, ಸಮೀರ್ ಅವರು, ಇವ್ರ ಬಗ್ಗೆ ಇವ್ರ ಮೇಲೆ ಎಲ್ಲ ತುಂಬಾ ಕೇಸಸ್ ಆಗಿದೆ.
Mahesh Thimmarodi ಅವರು ಬೇರೆಯವ್ರ ಬಗ್ಗೆ ಎಲ್ಲ ಕೆಟ್ಟದಾಗಿ ಪರ್ಸನಲ್ ಆಗಿ ಈ ಥರ ಎಲ್ಲ ಎಲ್ಲ ಮಾತಾಡಿದ್ದಾರೆ ಅಂತ ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ಹೋಗಿದ್ದಾರೆ ಆಲ್ರೆಡಿ ಉಡುಪಿ ಪೊಲೀಸ್ ಅವರು. ಗಿರೀಶ್ ಮಟ್ಟಣ್ಣನ್ ಅವ್ರ ಮೇಲೇನು ತುಂಬಾ ಕೇಸಸ್ ಆಗಿದೆ. ಸಮೀರ್ ಅವರು ಆಲ್ರೆಡಿ ಅವರು ಅರೆಸ್ಟ್ ಆಗಬೇಕಾಗಿದ್ದು, ಸೊ ಆಲ್ರೆಡಿ ಅವ್ರು ಮುಂಚೆನೆ ಹೋಗಿ ಜಾಮೀನು ಅರ್ಜಿ ಹಾಕಿದ್ದಾರೆ. ಸೊ ಅದರ ಜಾಮೀನು ಸಿಕ್ಕಿದೆ ಅವರಿಗೆ. ಇವಾಗ ಸದ್ಯಕ್ಕೆ ಅವ್ರನ್ನ ಅರೆಸ್ಟ್ ಮಾಡಿಲ್ಲ. ಇವಾಗ ಅರೆಸ್ಟ್ ಮಾಡಿರೋದು ಒಬ್ಬನೇ, Mahesh Thimmarodi ಅವ್ರನ್ನ. ಸೊ ಇದರಿಂದ ಏನಾದ್ರು ಜನ ಏನಾದ್ರು ಭಯ ಆಗಿದಾರ ಇಲ್ಲ, ಈ ತರ ಒಂದು ಪ್ಲಾನು ಇರ್ಬೋದು. ಸೊ ಇವ್ರನ್ನೇ ಅರೆಸ್ಟ್ ಮಾಡಿದ್ರೆ ಯಾರ್ಯಾರು ಇದ್ರ ಬಗ್ಗೆ ಹೇಳ್ಬೇಕು, ದೂರ್ ಕೊಡ್ಬೇಕು, ಸಾಕ್ಷಿ ಕೊಡ್ಬೇಕು ಅಂತ ಮುಂದೆ ಯಾರ್ಯಾರು ಬರ್ತಾರೋ ಅವ್ರನ್ನೆಲ್ಲ ಸ್ಟಾಪ್ ಮಾಡ್ಬೋದು, ಈ ತನಿಖೆನ ಒಂದು ಸ್ಲೋ ಮಾಡ್ಬೋದು ಅಂತ ಈ ತರ ಒಂದು ಪ್ಲಾನು ಇರ್ಬೋದು. ಗೊತ್ತಿಲ್ಲ ಗುರು ಏನಾಗ್ತಿದೆ ಅಂತ. ಸೊ ಯಾರು ಅಲ್ಲ, ಮೊನ್ನೆ ಮೊನ್ನೆ ನೋಡಿದ್ರೆ ಇದನ್ನೆಲ್ಲ ನಾವು ಮಾಡಿದೀವಿ, ನಾವೇ ಹೇಳಿದ್ದು, ನಮ್ಮ ಮಗಳು ಮಿಸ್ ಆಗಿಲ್ಲ ಅಂತ ಬಂದು ಸಾಕ್ಷಿ ಹೇಳ್ತಿರೋರು. ಇವತ್ತು ನಮ್ಮ ಮಗಳೇ ಎಲ್ಲ ನಮ್ಮ ಹತ್ರ ಅವ್ರು ಹೇಳ್ಸಿದ್ರು ಇವ್ರು ಹೇಳ್ಸಿದ್ರು ಅಂತ ಇದನ್ನೆಲ್ಲ ಒಂದು ಹೇಳಿಕೆ ನೋಡ್ತಿದ್ರೆ ಯಾರು ಕರೆಕ್ಟು ಯಾರು ರಾಂಗು ಗೊತ್ತಾಗ್ತಿಲ್ಲ ನಿಜ. ಆ ಥರ ಒಂದು ಹೋಗ್ತಿದೆ. ಸಲ ಜನರು ಒಂಥರ ದಡ್ರಾಗ್ತಿದ್ದಾರೆ ಈ ಒಂದು ಧರ್ಮಸ್ಥಳ ಕೇಸಿಂದ. ಇದ್ರ ಯಾರಿಗ್ ಲಾಭ ಆಗ್ತಿದೆ, ಯಾರಿಗ್ ಇದಾಗ್ತಿದೆ ಅಂತ ಒಂದು ಗೊತ್ತಾಗ್ತಿಲ್ಲ. ಮುಂದೆಗೆ ಇವಾಗ ಯಾರು ಅರೆಸ್ಟ್ ಆಗಿದ್ದಾರೆ, ಇವ್ರ ಮೇಲೆ ಎಲ್ಲ ಕೇಸಸ್ ಆಗಿದೆಯೋ, ಮುಂದೆಗೆ ಯಾರು ಬರೋದಿಲ್ಲ ಖಂಡಿತ. ಯಾಕಂದ್ರೆ ಅವ್ರ ಮುಂದೆ ಬಂದ್ರೆ ಅವ್ರ ಮೇಲೇನು ಕೇಸ್ ಆಗ್ಬೋದು. ಇವಾಗ ಸುಜಾತ ಭಟ್ ಕೇಸಲ್ಲೂ ಸುಜಾತ ಅವರು ಹೇಳಿಕೆಯಲ್ಲೂ ಇದಾಗಿರ್ಬೋದು. ಮೇ ಬಿ ನಾನು ಈ ತರ ಒಂದು ಹೇಳಿಕೆ ಕೊಟ್ಟಿದ್ದೀನಿ, ಇವಾಗ Mahesh Thimmarodi ಅವರೇ ಅಂತ ಹೋರಾಟಗಾರರೇ ಅರೆಸ್ಟ್ ಆಗಿದ್ದಾರೆ. ಸೊ ನಾನು ಯಾವ್ದು ಲೆಕ್ಕ ನನ್ನನ್ನು ಅರೆಸ್ಟ್ ಮಾಡ್ಬೋದು, ಇಲ್ಲಾಂದ್ರೆ ಅವ್ರ ಕೈಯಲ್ಲಿ ಯಾರಾದ್ರೂ ಹೇಳ್ಸಿರ್ಬೋದು, ನೀನು ಈ ತರ ಒಂದು ಹೇಳಿಕೆ ಕೊಟ್ಟಿಲ್ಲ ಅಂದ್ರೆ ನಿನ್ನೂ ಅರೆಸ್ಟ್ ಮಾಡ್ಕೊಂಡು ಹೋಗ್ತೀವಂತ. ಮೇ ಬಿ ನಾನು ಸುಮ್ಮನೆ ಒಂದು ಅನಿಸಿಕೆ, ನಂದೊಂದು ಒಪಿನಿಯನ್ ಹೇಳ್ತಿದ್ದೀನಿ ಅಷ್ಟೇ. ಗೊತ್ತಿಲ್ಲ ಇದು ಕರೆಕ್ಟಾ ನಿಜಾನ ಸುಳ್ಳ ಅಂತ ಗೊತ್ತಿಲ್ಲ. ತಲೆ ಕೆಟ್ಟೋಗ್ತಿದೆ ಗುರು. ಸೊ ಫುಲ್ ಕನ್ಫ್ಯೂಷನ್ನು. ಏನೇ ಆಗಲಿ, ಸೊ ಯಾರೇ ತಪ್ಪು ಮಾಡಿರಲಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಈ ಕಡೆ ಇವ್ರು ತಪ್ಪು ಮಾಡಿದ್ರು ಇವ್ರಿಗೂ ಶಿಕ್ಷೆ ಆಗಲೇಬೇಕು. ಅವ್ರ ಆರೋಪ ಯಾರ ಮೇಲೆ ಬಂದಿದೆಯೋ ಅವ್ರೇನಾದ್ರೂ ತಪ್ಪು ಮಾಡಿದ್ರೆ ಅವ್ರಿಗೂ ಶಿಕ್ಷೆ ಆಗಲೇಬೇಕು. ಅದೇ ನಮ್ದೊಂದು ಆಕ್ರೋಶ. ಸೊ ನಮ್ದು ನಾವು ಯಾವ ಪರನೂ ಅಲ್ಲ, ಸೊ ಆ ಕಡೆ ಅವ್ರ ಪರನೂ ಅಲ್ಲ, ಈ ಕಡೆ ಇವ್ರ ಪರನೂ ಅಲ್ಲ. ಶಿಕ್ಷೆ ತಪ್ಪು ಮಾಡಿರೋರು ಶಿಕ್ಷೆ ಆಗಲೇಬೇಕು. ಸೊ ಉಪ್ಪು ತಿಂದಿರೋನು ನೀರು ಕುಡಿಲೇಬೇಕು. ಇದು ಒಂದು ನಮ್ಮದು ಒಂದು ಇದಷ್ಟೇ ಒಪಿನಿಯನ್ನು. ಸೊ ನೀವೇನಾದರೂ ಮುಂಚೆಯಿಂದ ನನ್ನ ವೀಡಿಯೋಸ್ ನೋಡ್ತಿದ್ರೆ ನೀವು ಅನ್ಕೋಬೋದು, ಇವನು ಮುಂಚೆಯಿಂದ ಅದು ಇದು ಅಂತ ಹೇಳ್ತಿದ್ದ, ಸೊ ಧರ್ಮಸ್ಥಳನ ಬೈದಿದ್ದ. ನಾನು ಧರ್ಮಸ್ಥಳನ ಯಾವತ್ತೂ ಬೈದಿಲ್ಲ ಗುರು. ಸೊ ನಾನು ಹೇಳ್ತಿರೋದು ಧರ್ಮಸ್ಥಳ ಗ್ರಾಮದಲ್ಲಿ ಏನಾದರೂ ಈ ಥರ ಒಂದು ಕೃತ್ಯ ಏನಾದರೂ ಘಟನೆ ಆಗಿದ್ರೆ ಯಾರು ತಪ್ಪು ಮಾಡಿದಾರೋ ಅವ್ರಿಗೆ ಶಿಕ್ಷೆ ಆಗಲಿ ಅಂತ ನಂದು ಒಂದು ಆಕ್ರೋಶ ಇದ್ದಿದ್ದಷ್ಟೇ. ಯಾವ್ದು ಕರೆಕ್ಟ್ ಇನ್ಫಾರ್ಮೇಶನ್ ಬರುತ್ತೋ ಅದನ್ನೇ ವಾಚ್ ಮಾಡಿ. ಸೊ ಜನ ಇದನ್ನ ಯಾವ್ದ್ರ ಬಗ್ಗೆ ನಂಬಬೇಕು ಯಾವ್ದು ಬಿಡ್ಬೇಕು ಅಂತಾನೆ ತುಂಬಾ ಕನ್ಫ್ಯೂಷನ್ ಅಲ್ಲಿ ಇದ್ದಾರೆ. ನೋಡ್ಬೇಕು ಮುಂದೆಗೆ ಇನ್ನು ಏನೇನಾಗುತ್ತೆ ಅಂತ. ಆಲ್ರೆಡಿ ಇವಾಗ Mahesh Thimmarodi ಅವರು ಅರೆಸ್ಟ್ ಆಗಿದ್ದಾರೆ. ಅವರು ಎಷ್ಟು ದಿನ ಹೊರಗಡೆ ಇರ್ತಾರೆ, ಮತ್ತೆ ಇನ್ನು ಸಮೀರ್ ಅವರು ಅರೆಸ್ಟ್ ಆಗ್ತಾರಾ, ಇಲ್ಲಾಂದ್ರೆ ಗಿರೀಶ್ ಮಠನ್ ಅವರು ಅರೆಸ್ಟ್ ಆಗ್ತಾರಾ? ಇವಾಗ ಈ ಮೇಯ್ನು ಇದಕ್ಕೆ ಫುಲ್ಲು ಶಕ್ತಿ ಬಂದಿದ್ದು ಫುಲ್ ಸ್ಟ್ರಾಂಗ್ ಆಗಿದ್ದು, ಅಲ್ಲಿ ಏನು ಅವ್ನು ತೋರಿಸಿದ್ನೋ ಅನಾಮಿಕ ಎಲ್ಲಿ ಅಲ್ಲಿ ಮೂರನೇ ಪ್ಲೇಸಸ್ ಅಲ್ಲಿ ಏನು ಸಿಗ್ಲಿಲ್ವೋ ಅಲ್ಲಿಂದ ಇದು ಕೇಸು ಉಲ್ಟಾ ಹೊಡಿಯೋಕ್ಕೆ ಸ್ಟಾರ್ಟ್ ಆಯಿತು. ಯಾರು ಇದ್ರ ಬಗ್ಗೆ ಎಲ್ಲ ಮಾತಾಡ್ತಿದ್ರೋ, ಹೋರಾಟ ಮಾಡ್ತಿದ್ರೋ ಅವ್ರಿಗೆ ಇವಾಗ ಅವ್ರ ಇದಕ್ಕೆ ಬಂದಿದೆ. ತನಿಖೆ ಏನಾದರೂ ಬೇರೆ ಥರ ಆಗುತ್ತೆ ಅಂತಲೂ ನೋಡಬೇಕು. ಇವಾಗ ಅದನ್ನ ಮೇಯ್ನು ಸ್ಟ್ರೀಮ್ನ ಬಿಟ್ಬಿಟ್ಟು ಇವ್ರನ್ನ ತನಿಖೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಬೋದು. ಗೊತ್ತಿಲ್ಲ ಇದ್ರ ಬಗ್ಗೆ ಯಾರ್ಯಾರು ಮಾತಾಡಿದ್ರೆ ಅವ್ರನ್ನೆಲ್ಲ ತನಿಖೆ ಮಾಡ್ತಾರೆ SIT ಅವರು. ಗೊತ್ತಿಲ್ಲ, CBI ಬಂದು ವಾಪಸ್ ಹೋದ್ರು, ಇನ್ನು ಯಾರ್ಯಾರು ಬಂದು ಬೆಳ್ತಂಗಡಿ ಪೊಲೀಸು ಅವರು ಇವರೆಲ್ಲ ಎಷ್ಟೋ ಜನ ಪೊಲೀಸು ಕಾನೂನು ಏನೇನೋ ಮಾಡಿದ್ರು. ಅವಾಗಿಂದ 15-20 ವರ್ಷದಿಂದ ಯಾರ ಕೈಯಲ್ಲೂ ಸತ್ಯ ಹೊರಗಡೆ ಬರ್ಸೋದಕ್ಕೆ ಆಗಿಲ್ಲ. ಇವಾಗ SIT ಏನು ಮಾಡುತ್ತೆ ಗೊತ್ತಿಲ್ಲ. ಇದೇನಾದರೂ ಇದೇ ಥರ ಮುಂದೆ ಹೋಗಿ ಏನೂ ಆಗಿಲ್ಲ, ಇಲ್ಲಿ ಕರೆಕ್ಟ್ ಆಗಿದೆ ಅಂತ ಒಂದು ಪ್ರಾಪರ್ ರಿಪೋರ್ಟ್ ಬಂದು ಜನ ನಂಬೋ ಥರ ಇದ್ದರೆ ಸೊ ಜನಕ್ಕೆ ಒಂದು ಕಾನೂನು ಮೇಲೆ ಇದ್ರ ಮೇಲೆ ಎಲ್ಲ ನಂಬಿಕೆ ಬರುತ್ತೆ. ಇಲ್ಲ ಏನೋ ಹಿಂಗೆ ಇನ್ವೆಸ್ಟಿಗೇಷನ್ ಮಾಡ್ಕೊಬಿಟ್ಟು ಯಾರನ್ನೋ ಇನ್ನಿಬ್ಬರು ಮೂವರನ್ನ ಅರೆಸ್ಟ್ ಮಾಡಿಬಿಟ್ಟು ಇದನ್ನು ಸೈಡ್ಗೆ ಹಾಕ್ಬಿಟ್ರೆ ಅಂತೂ ನಿಜ ಈ ಧರ್ಮಸ್ಥಳ ಕೇಸು ಇಲ್ಲಿಗೆ ನಿಲ್ಲೋದಿಲ್ಲ. ಇನ್ನು ಮುಂದೆ ತುಂಬ ವರ್ಷಗಳ ಮುಂದೆ ಹೋಗುತ್ತೆ ಇದು. ಇದಂತೂ ಖಂಡಿತ ನೋಡಬೇಕು ಇನ್ನು ಮುಂದೆಗೆ. ಯಾರ್ಯಾರು ಇವಾಗ ಇವು ಅರೆಸ್ಟ್ ಎಲ್ಲ ನೋಡ್ಬಿಟ್ಟು ಮುಂದೆಗೆ ಯಾರ್ಯಾರು ಬರಬೇಕು ಅಂತ ಇದ್ರು, ಸೊ ಅವರೆಲ್ಲ ಇನ್ನು ಸ್ಟಾಪ್ ಆಗ್ಬಿಡ್ತಾರೆ, ಯಾವನೂ ಬರೋದಿಲ್ಲ. ಯಾಕಂದರೆ ಇವಾಗ ಅಂಥವರೇ ಅರೆಸ್ಟ್ ಆಗಿದ್ದಾರೆ. ಅದಕ್ಕೆ ಇವಾಗ ಮೇ ಬಿ ಸುಜಾತ ಭಟ್ ಅವರು ನನ್ಗೆ ಈ ಥರ ಹೇಳ್ಕೊಟ್ಟಿದ್ದಾರೆ, ಅದಕ್ಕೆ ನಾನು ಮುಂದೆ ಬಂದು ಅನನ್ಯ ಭಟ್ ಈ ಥರ ನನ್ನ ಮಗಳು ಅವಳು ಮಿಸ್ ಆಗಿದ್ಲು ಅಂತ ಒಂದು ಹೇಳಿಕೆ ಕೊಟ್ಟಿದ್ಲು ಅವಾಗ. ಇವಾಗ ಅದನ್ನು ವಾಪಸ್ ತಗೊಂಡು ಈಗ ನನಗೆ ಹೇಳ್ಕೊಟ್ಟಿದ್ದಾರೆ ಅಂತ ಒಂದು ಹೇಳಿಕೆನೂ ಬಂದಿರ್ಬೋದು. ಅದು ನಿಜನೂ ಆಗಿರ್ಬೋದು, ಸುಳ್ಳುನೂ ಆಗಿರ್ಬೋದು, ಗೊತ್ತಿಲ್ಲ ಯಾವುದು ರಾಂಗು ಯಾವುದು ಕರೆಕ್ಟ್ ಅಂತ. ಸೊ ಜನ ನೀವೇ ಒಂದು ನಿಮ್ಮ ಅಭಿಪ್ರಾಯ ಹೇಳಿ, ನಿಮ್ಗೆ ಏನು ಅನಿಸ್ತಿದೆ ಅಂತ. ಬಟ್ ನನಗಂತೂ ಯಾವುದನ್ನು ನಂಬಬೇಕು ಯಾವುದು ಬಿಡಬೇಕು ಅಂತಲೇ ಗೊತ್ತಾಗ್ತಿಲ್ಲ. ಸೊ ಯಾರ್ಯಾರು ಈ ವಿಡಿಯೋ ಇಲ್ಲಿವರೆಗೂ ನೋಡಿದ್ದೀರಾ, ಸೊ ಖಂಡಿತ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ತುಂಬ ಹತ್ರ ಇದೆ 1000 ಸಬ್ಸ್ಕ್ರೈಬರ್ಸ್ಗೆ, ಅದನ್ನು ಕಂಪ್ಲೀಟ್ ಮಾಡಿ. ಸೊ ಇದೇ ಥರ ಮುಂದೆಗೆ ವೀಡಿಯೋಸ್ ಮಾಡ್ತಾ ಇರ್ತೀನಿ. ಸೊ ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. Take care, bye.